ಪುನೀತ್ ರಾಜ್ಕುಮಾರ್ ಅವರ ಅಕಾಲಿಕ ಮರಣದಿಂದ ಜನರು ಮಾತಾಡ್ಕೊತಾ ಇದ್ದಾರೆ, ದೇವರೇ ಇಲ್ಲ, ದೇವರೆಷ್ಟು ಕ್ರೂರಿ.
ಹಾಂ,
ನಿಮ್ಮ ಅನಿಸಿಕೆ ಏನು?
ಇಲ್ಲ, ನೀವು ನಿಜವಾಗ್ಲೂ ನಾವು ಕೂಡ ಈ ಪುನೀತ್ ರಾಜ್ಕುಮಾರ್ ಮರಣದಿಂದ ಇನ್ನೂ ಹೊರಗೆ ಬರೋಕ್ಕಾಗಿಲ್ಲ.
ಹ್ಞೂ.
ಬಟ್ಟು ಕರ್ನಾಟಕದಲ್ಲಿ ಇಷ್ಟು ಯಾವ ಸಾವು ಕೂಡ ಕಾಡಿರಲಿಲ್ಲ, ಅದು ಸರ್ವೇ ಸಾಮಾನ್ಯ. ಯಾಕೆಂದರೆ ಪ್ರೀತಿಯ ಅಪ್ಪು ಅಂಥೇಳಿ ಮನೆ ಮಾತಾಗಿದ್ದಂಥ ಅಪ್ಪು ಏನು ಮರಣ ಹೊಂದಿರತಕ್ಕಂಥದ್ದು ಎಲ್ಲರೂ ಕೂಡ ಹಂಗೆ ಅನ್ನಿಸ್ತಾ ಇದೆ.
ಹೌದು
ನನ್ನ ಅಭಿಪ್ರಾಯ ಇಷ್ಟೇ, ಭಗವಂತ ನೀವೇನು ಅನ್ಕೋತಿರೋ, ಕೆಲವರು ದೇವರು ಅಂತಾರೆ, ಕೆಲವರು ಯಾವುದೋ ಒಂದು ಶಕ್ತಿ ಇದೆ ಅಂತಾರೆ, ಏನೆಲ್ಲ ನಾನಾ ರೀತಿ ಅವರವರ ಭಾವಕ್ಕೆ ಬಿಟ್ಟಿದ್ದು. ಆದರೂ ಒಂದು ಶಕ್ತಿ ಇದೆ.
ಹೌದು
ಆ ಶಕ್ತಿ ಕೆಲವು ಟೈಮು ಈ ರೀತಿ ಪರೀಕ್ಷೆಗಳನ್ನು ಮಾಡುತ್ತೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಇವಾಗ ಆಗ್ತಾ ಇರೋ ಬೆಳವಣಿಗೆಗಳೆಲ್ಲ ನೋಡಿದ್ರೆ ಪುನೀತ್ ಸಾವಿನ ನಂತರ ಇಡೀ ಕರ್ನಾಟಕದ 7 ಕೋಟಿ ಜನರ ಕಣ್ಣಲ್ಲಿ ನೀರು ಬಂತು. 10-20 ಲಕ್ಷ ಜನರು ಅವರ ಅಂತಿಮ ದರ್ಶನವನ್ನು ಪಡೆದ್ರು. ಆಮೇಲೆ ಈಗಲೂ ಕೂಡ ಅವರ ಸಮಾಧಿಗೆ ಲಕ್ಷಾಂತರ ಜನ ಹೋಗ್ತಾ ಇರೋದು ನೋಡಿದ್ರೆ ಇಡೀ ಕರ್ನಾಟಕವನ್ನು ಒಂದು ಭಾವನಾತ್ಮಕದಿಂದ ಒಂದು ಕಟ್ಟಾಕುವಂಥ ಪ್ರಯತ್ನವನ್ನು ದೇವರು ಅಥವಾ ಯಾವುದೋ ಒಂದು ಶಕ್ತಿ ಮಾಡಿದೆ ಅಂತ. ಯಾಕೆಂದರೆ ನಾವೆಲ್ಲ ತುಂಬ ಸ್ವಾರ್ಥಿಗಳಾಗಿ ಹುಚ್ಚೆದ್ದು ಏನೆಲ್ಲ ಮಾಡ್ತಿದ್ವಿ, ಒಂದು ಅಹಂಕಾರ ನಮ್ಮಲ್ಲಿ ಮನೆ ಮಾಡಿತ್ತು, ಏನು ಬೇಕಾದರೂ ಮಾಡಿದ್ರು ಜಯಿಸ್ಕೋತೀನಿ ಅನ್ನೋ ಭಾವನೆ ಮೂಡಿತ್ತು. ಅಂಥ ಸಂದರ್ಭದಲ್ಲಿ ಭಗವಂತ ಕೆಲವ್ರನ್ನ ಹೀಗೆ ಕರ್ಕೊಂಡು ಬಿಡ್ತಾನೆ. ಯಾಕೆ ಅಂದರೆ ಪುನೀತ್ ಇವತ್ತು ನಮ್ಮ ಕರ್ನಾಟಕದಲ್ಲಿ ದೇವರಾಗ್ಬಿಟ್ಟಿದ್ದಾರೆ. ಪುನೀತ್ ಅಂದರೆ ಅಷ್ಟು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ. ಯಾಕೆ ಹಂಗಾದಾಗ ನಾವು ಅನಿಸುತ್ತೆ, ಏನಪ್ಪ ಇಷ್ಟೇನಾ ಜೀವನ, ಇದು ಏನು ಅಂಥೇಳಿ. ಬಟ್ ಪುನೀತ್ ಅದೇ ಒಂದು 75-80 ವರ್ಷಕ್ಕೆ ಮರಣ ಹೊಂದಿದರೆ ಇದೆಲ್ಲ ಅಷ್ಟೊಂದು ಏನು ಭಾವನಾತ್ಮಕವಾಗಿ ನಮ್ಗೆ ಯಾರಿಗೂ ಅಷ್ಟು ನೋವಾಗ್ತಿರ್ಲಿಲ್ಲ. ಆದರೆ ಪುನೀತ್ ಆ ಏನು 46 ವರ್ಷದಲ್ಲಿ ಮಾಡಿರ್ತಕ್ಕಂಥ ಸೇವೆ ಇದೆಯಲ್ಲ, ಆ ಸೇವೆ ಕೂಡ ಜನರಿಗೆ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಭಗವಂತ ಒಂದು ಪರೀಕ್ಷೆ ಮಾಡ್ದ, ನೋಡಿ ಈ ವಯಸ್ಸಲ್ಲೂ ಹೀಗೆ ಸೇವೆ ಮಾಡ್ಬೋದು ಅಂಥೇಳಿ ಅವ್ರನ್ನ ಬೇಗ ಕರ್ಕೊಂಡು ಅವ್ರು ಮಾಡಿರೋ ಸೇವೆ ಎಲ್ಲ ಕರ್ನಾಟಕ ಜನಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನ. ನಮಗೇನೂ ಗೊತ್ತೇ ಇರಲಿಲ್ಲ, ಇದು ಒಂದೊಂದಾಗಿ ಒಂದೊಂದಾಗಿ ಗೊತ್ತಾಯಿತು.
ಹೌದು
ಯಾಕೆ ಗೊತ್ತಾಯಿತು? ಅವ್ರ ಅಕಾಲಿಕ ಮರಣದಿಂದ ಗೊತ್ತಾಯಿತು. ಹಾಗಾಗಿ ಪುನೀತ್ ಯಾವತ್ತೂ ಕೂಡ ಅಮರ. ಅವರು ನಮ್ಮ ಹೃದಯದೊಳಗೆ ಆಲ್ರೆಡಿ ಈಗ ಅವರೊಂದು ಛಾಪನ್ನು ಮೂಡಿಸಿ ಆಗಿದೆ. ಈಗ ನಾವು ಪುನೀತ್ ಅವರ ಸೇವಾ ಮನೋಭಾವ ಇರ್ಬೋದು, ಎಲ್ಲವೂ ಇರ್ಬೋದು, ಮತ್ತು ನಮ್ಮ ನಮ್ಮ ಆರೋಗ್ಯ ಇರ್ಬೋದು, ನಮ್ಮ ಭಾವನಾತ್ಮಕ ಸಂಬಂಧ ಇರ್ಬೋದು, ಪ್ರತಿಯೊಂದು ಗಟ್ಟಿಗೊಳಿಸ್ಕೊಳ್ಳೋದಕ್ಕೋಸ್ಕರ ಇಂಥ ಒಂದು ಪರೀಕ್ಷೆ ನಡೆದಿದೆ ಅಂತ ನಾನು ಅಂದ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಎಲ್ಲ ಸ್ವಾರ್ಥಗಳನ್ನು ಬಿಟ್ಟು ಇರೋಷ್ಟು ದಿನ ಪ್ರೀತಿ, ವಿನಯ, ಸಜ್ಜನಿಕೆ, ಪ್ರಾಮಾಣಿಕತೆಯಿಂದ ನಾವು ನೀವೆಲ್ಲ ಇರೋದು ಬಿಟ್ಟರೆ ಬೇರೇನೂ ಇರೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಏನು ಶರಣರ ಈ ಗುಣಗಳನ್ನು ಮರಣದಲ್ಲಿ ನೋಡು ಅಂತಾರೆ. ನಾವೇನಾದರೂ ಒಳ್ಳೊಳ್ಳೆ ಕೆಲಸಗಳು ಮಾಡಿದಾಗ ಜನ ಎಷ್ಟು ಪ್ರೀತಿ ಮಾಡ್ತಾರೆ, ಜನರು ಎಷ್ಟು ಭಾವನಾತ್ಮಕವಾಗಿ ಕಣ್ಣೀರು ಹಾಕ್ತಾರೆ ಅಂತಕ್ಕಂಥದ್ದನ್ನ ನಾವಿವತ್ತು ಟಿವಿನಲ್ಲಿ, ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೀವಿ. ಪ್ರತಿದಿನ ಕೂಡ ನಾವು ಎರಡೆರಡು ಮೂರು ಮೂರು ಬಾರಿ ಆ ದೃಶ್ಯಗಳನ್ನು ನೋಡಿ ಕಣ್ಣಲ್ಲಿ ನೀರು ಜಿನುಗ್ತಕ್ಕಂಥ ಕೆಲಸ ಆಗಿದೆ. ಹಾಗಾಗಿ ಇಡೀ ಕರ್ನಾಟಕ ಜನರನ್ನ ಭಾವನಾತ್ಮಕವಾಗಿ ಕಟ್ಟಾಕ್ತಕ್ಕಂಥ ಕೆಲಸ ಆ ಶಕ್ತಿ ಮಾಡಿದೆ. ಮುಂದೆ ನಾವು ಕೂಡ ಅರ್ತ್ಕೊಂಡು ಬಾಳ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದು.